ಮಾಸ್ತಿ ಹೋಬಳಿ ರಾಯಸಂದ್ರ ಗ್ರಾಮ, ಹಸನಹಳ್ಳಿ ಪಂಚಾಯಿತಿ. ಈ ಹಸನಹಳ್ಳಿ ಪಂಚಾಯಿತಿಗೆ ಸಂಬಂಧಪಟ್ಟ ಒಂದು ಕೆರೆಯಲ್ಲಿ ರೈತರು ಅತಿ ಡೀಪಾಗಿ ಮಣ್ಣನ್ನು ಕೆರೆಯಲ್ಲಿ ಮಣ್ಣನ್ನು ಎತ್ತಾ ಇದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಕೆರೆಯಲ್ಲಿ ಗಿಡ ಮರಗಳು ಸಹ ಮರಣಹೋಮವಾಗಿದೆ. ನಾವು ಬಂದು ಇಲ್ಲಿ ಮಣ್ಣನ್ನು ತುಂಬ್ತಾ ಇರುವ ರೈತರನ್ನು ಕ್ವಶನ್ ಮಾಡಿದವಾಗ ರೈತರು ಏನಪ್ಪ ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ಹತ್ರ ಪರ್ಮಿಷನ್ ತೊಗೊಂಡಿದ್ದೀರಾ, ಅನುಮತಿ ಪಡ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ ಅವರು ಇಲ್ಲ ಅಂತ ನಮಗೆ ಒಂದು ಉತ್ತರ ಕೊಟ್ಟಿರ್ತಾರೆ. ಆದರೆ ನೋಡಪ್ಪ, ಇಷ್ಟೊಂದು ಡೀಪಾಗಿ ಎತ್ತಾ ಇರೋದು ಕಾನೂನು ಪ ಕಾನೂನು ಬಾಹಿರ, ಈ ಥರ ಎಲ್ಲ ಮಾಡಬಾರ್ದು, ನೀವೇನಾದರೂ ಪರ್ಮಿಷನ್ ತೊಗೊಂಡು ನೀವು ತುಂಬಿಕೊಳ್ರಿ ಅಂತ ಕೇಳಿದ್ದಕ್ಕೆ ಇಲ್ಲಿ ಸ್ಥಳೀಯ ಒಂದು ಮೆಂಬರ್ ಸಹಾಯ ನಮಗಿದೆ, ಸ್ಥಳೀಯ ಶಾಸಕರ ಸಪೋರ್ಟ್ ನಮಗಿದೆ, ನೀವ್ಯಾರು ನಮ್ಮನ್ನು ಕ್ವಶನ್ ಮಾಡೋಕ ಅಂತೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಒಂದು ಆಕ್ರೋಶ ರೀತಿಯಲ್ಲಿ ಮಾತಾಡಿರ್ತಾರೆ. ಇಲ್ಲಿ ಈ ಕೆರೆಯಲ್ಲಿ ನೀನ್ಯಾರು ಇಲ್ಲಿ ಬಂದು ಮಾತಾಡೋಕ್ಕೆ ಅಂತ ಒಂದು ಆರಿ ಆ ಒಂದು ರೋಪ್ದಾರಿಯನ್ನು ಈ ಸ್ಥಳೀಯ ಒಂದು ಮೆಂಬರ್ ಮಾತಾಡಿರ್ತಾರೆ. ನಾವು ಅದಕ್ಕೆ ಆ ಮೆಂಬರ್ ಹೆಸರು ಮುನಿಯಪ್ಪ ಅಂತ.
ಯಾರು ಮೆಂಬರು?
ನಾವು ಅದಕ್ಕೆ ಆತ ನಾನು ಕೇಳ್ತೀವಿ, ನೋಡಪ್ಪ ಕೆರೆ ಎಲ್ಲರಿಗೂ ಸೇರುತ್ತೆ, ಕೆರೆ ಸರ್ಕಾರದ್ದು, ಸರ್ಕಾರದಲ್ಲಿ ಕೆ ಮಣ್ಣನ್ನು ಎತ್ತಬೇಕಾದ ನಿಯಮಗಳಿರ್ತವೆ, ಆ ನಿಯಮಗಳೊಳಗೆ ನೀವು ಕಾನೂನುಬದ್ಧವಾಗಿ ಕೆಲಸ ಮಾಡಿ ಅಂತ ಕೇಳಿದ್ದಕ್ಕೆ ಆತನು ನಮಗೆ ಈ ತಾಲೂಕಿನ ಸ ಶಾಸಕರ ಬೆಂಬಲ ಇದೆ, ನೀವು ನಮ್ಮನ್ನು ಏನು ಮಾಡ್ಕೊಳಕ್ಕಾಗಲ್ಲ, ನಿಮ್ಮ ಕೈಲೇನಾಗ್ತದೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದ ಟ್ಯಾಟ್ರಿ ಜೆ ಸಿ ಬಿಗಳನ್ನು ಮತ್ತೆ ಕರೆಸಿ ನಮ್ಗೆ ಸ್ಥಳೀಯ ಶಾಸಕರ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ತುಂಬಿಸ್ತಾ ಇದ್ದಾರೆ. ಇದ್ರ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಈ ತಾಲೂಕಿನ ಎಮ್ ಎಲ್ ಎ ಆಗಿರ್ಬೋದು, ಈ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಮತ್ತು ಗ್ರಾಮ ಪಂಚಾಯತಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಈ ದಿನ ರಾಯಸಂದ್ರ ಕೆರೆಯಲ್ಲಿ ಟ್ಯಾಕ್ಟ್ರಿಗಳನ್ನು ಬಳಸಿ, ಜೆ ಸಿ ಬಿಗಳನ್ನು ಬಳಸಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಕೇಳಕ್ಕೆ ಬಂದಿದ್ದಕ್ಕೆ ಪಿ ಡಿ ಒ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಪಿ ಡಿ ಒ ಆರಕ್ಕೆ ಉತ್ತರವನ್ನು ನೀಡ್ತಾ ಇದ್ದಾರೆ. ಮತ್ತು ನಾವು ಇವರನ್ನು ಇಲ್ಲಿ ತುಂಬ್ತಾ ಇರೋ ರೈತರನ್ನು ಕೇಳಿ ಕ್ವಶನ್ ಮಾಡಿದವಾಗ ಏನು ಇದ್ರ ಬಗ್ಗೆ ನೀವು ಇದ್ರ ಸಂಬಂಧಪಟ್ಟ ಅಧಿಕ ಅಧಿಕಾರಿಗಳ ಹತ್ರ ಮಾತಾಡಿ ಪರ್ಮಿಷನ್ ತೊಗೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ ನಾವು ಆ ಥರ ಏನೂ ತೊಗೊಂಡಿಲ್ಲ ಅಂತ ಕೇಳಿದ್ದಕ್ಕೆ ನಾವು ಹೇಳಿದ್ವಿ, ನೋಡ್ರಿ ಒಂದು ಕೆರೆಯಲ್ಲಿ ನೀವು ಮಣ್ಣೆತ್ತಬೇಕಂದ್ರೆ ಇದಕ್ಕೆ ತಕ್ಕ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನೀವು ಪರ್ಮಿಷನ್ ತೊಗೊಬೇಕು, ಇಲ್ಲಾಂದರೆ ಸುಮ್ಮನೆ ನಿಮಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ದಕ್ಕೆ. ಆದರೆ ಇಲ್ಲಿ ಇಲ್ಲಿ ತುಂಬ್ತಾ ಇದ್ದಂಥ ರೈತರು ಸ್ಥಳೀಯ ಒಂದು ಯಾರಿಗೆ ಮೆಂಬರ್ಗೆ ಮೆಂಬರ್ಗೆ ಕರೆ ಮಾಡಿ ಮೆಂಬರ್ ಬಂದು, ಏ ಅವ್ರ ಕೈಲಿ ಏನಾಗ್ತದ ಮಾಡ್ಕೊಳ್ಳಿ, ನೀವು ತುಂಬ ತುಂಬ್ರಿ, ಕೆರೆ ಯಾರಪ್ಪಂದು, ಕೆರೆ ಸರ್ಕಾರದ್ದು, ನಮ್ಗೆ ಎಮ್ ಎಲ್ ಎ ಸಪೋರ್ಟ್ ಇದ್ದಾರೆ, ಅವ್ರ ಕೈಲಿ ಏನಾಗ್ತದ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯಿಂದ ಮಾತಾಡಿರ್ತದೆ ಅದನ್ನ ಆತ ಆ ವ್ಯಕ್ತಿ ಹೆಸರು ಮುನಿಯಪ್ಪ ಅಂತ.
ರಾಯಸಂದ್ರ ಮೆಂಬರ್ ಅವರು ಅವರು ಕುಮ್ಮಕ್ಕಿಂದ ನಮ್ಗೆ ಎಮ್ ಎಲ್ ಎ ಇದ್ದಾರೆ, ಇವ್ರ ಕೈಲಿ ಏನಾಗ್ತದೆ ಮಾಡ್ಕೊಳ್ಳಿ, ನೀವು ತುಂಬ ತುಂಬ್ರಿ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಹೋದ್ಮೇಲೆ ಮತ್ತೆ ಬಂದು ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನು ಬಳಸಿ ಅತಿ ಆಳವಾಗಿ ಮಣ್ಣನ್ನು ಎತ್ತಾ ಇರ್ತಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಮ್ ಎಲ್ ಎ ಇವರಿಗೆ ಸಪೋರ್ಟ್ ಇರೋದ ಕಾರಣ ನಾವಿಲ್ಲಿ ಬಂದು ಅವರನ್ನು ಕೇಳಿದ್ದಕ್ಕೆ ಈ ರೀತಿ ಉತ್ತರ ಕೊಟ್ಟಿರೋದು ಒಂದು ಅವಮಾನವಾದ ಘಟನೆ ಆಗಿದೆ. ನಾವು ಕ್ವಶನ್ ಮಾಡಕ್ಕೆ ಬಂದಿದ್ದಕ್ಕೆ ನಮ್ಮ ಮೇಲೆ ಧಮಕಿ ಹಾಕಿ ಈ ರೀತಿ ಮಾತಾಡಿರೋದು, ಅದೇನು ಹಗಲು ದರೋಡೆ ಮಾಡ್ತಾರೆ, ಮಣ್ಣು ದರೋಡೆ ಮಾಡ್ತಾರೆ, ನಾವು ಕ್ವಶನ್ ಮಾಡಲೇಬಾರ್ದ, ಕ್ವಶನ್ ಮಾಡಬಾರ್ದು ಮಾಡಬಾರ್ದು ಅಂತ ಏನೋ ಕಾನೂನು ಇದೆಯಾ? ಆದರೆ ನಾವು ಕ್ವಶನ್ ಮಾಡಿದ್ದಕ್ಕೆ ನಮ್ಮ ಮೇಲೆ ಧಮಕಿ ಹಾಕ್ತಾ ಇದ್ದಾರೆ ಈ ಗ್ರಾಮದ ಒಬ್ಬ ಮೆಂಬರು. ಮತ್ತು ಈ ಹಗಲು ದರೋಡೆ ಮಣ್ಣಿಗೆ ಈ ತಾಲೂಕಿನ ಶಾಸಕರು ಸಪೋರ್ಟ್ ಕೊಡ್ತಾ ಇದ್ದಾರಲ್ಲ, ಸಪೋರ್ಟ್ ಇದೆ, ನಮ್ಮ ಕುಮ್ಮಕ್ಕಿದೆ, ನಮ್ಮನ್ನು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ರಾಜರೋಷವಾಗಿ ಮಾತಾಡ್ತಾ ಇದ್ದಾರಲ್ಲ, ಎಂಥ ಹೀನಾಯ ಪರಿಸ್ಥಿತಿಗೆ ಇಳಿದಿದ್ದಾರೆ ನೋಡಿ ಇವರು. ಅದು ರೈತರೇ ಹೊಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ಅದಕ್ಕೆ ತಕ್ಕಂಗೆ ಒಂದು ಪರ್ಮಿಷನ್ ತೊಗೊಬೇಕಲ್ಲ ಇವರು. ಆದರೆ ಆ ಒಂದು ಸ್ಥಳೀಯ ಶಾಸಕರ ಕುಮ್ಮಕ್ಕಿಂದ, ಸ್ಥಳೀಯ ಒಂದು ಮೆಂಬರಿಂದ ಮತ್ತೆ ಇವರು ಮಣ್ಣನ್ನು ತುಂಬಕ್ಕೆ ಬಂದಿದ್ದಾರೆ. ಧಮಕಿ ಹಾಕ್ತಾರೆ, ಕೊಲೆ ಬೆದರಿಕೆನೂ ಹಾಕ್ತಾರೆ, ನೀವು ಅದು ಹೆಂಗೆ ಓಡಾಡ್ತೀರ ಓಡಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಅದು ಆಕ್ರೋಶದಿಂದ ಒಂದು ಉದ್ರೇಕತನದಿಂದ ಮಾತಾಡಿರ್ತಾರೆ.